ಸೊ ನಾವಿವಾಗ ನೇತ್ರ ವರದರಾಜ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದೀವಿ. ಇದು ಉಗ್ರ ನರಸಿಂಹ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲೇ ಇರೋದು. ಇದರ ವಿಶೇಷತೆ ತುಂಬ ವಿರಳವಾಗಿದೆ ಮತ್ತು ಯಾವತ್ತೂ ನೋಡಿಲ್ಲ. ಇದು ದೇವಸ್ಥಾನಕ್ಕೆ ಬಂದರೆ ಕಣ್ಣಿಂದ ಏನಾದರೂ ಪ್ರಾಬ್ಲಮ್ ಇದ್ದರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿದ್ದಾರೆ. ಪುರಾತನ ಕಾಲದಲ್ಲಿ ಮೈಸೂರು ಮಹಾರಾಜರ ಸ್ವಾಮಿಯವರ ತಾಯಿಯವರಿಗೆ ಕಣ್ಣಿಂದು ಪ್ರಾಬ್ಲಮ್ ಬಂದಾಗ ಈ ವರದರಾಜ ಸ್ವಾಮಿ ದೇವಾಲಯಕ್ಕೆ ಬಂದು ಹೋದ ಮೇಲೆ ಅವರಿಗೆ ಕಣ್ಣು ಬಂತು ಅನ್ನೋ ಒಂದು ಪ್ರತೀತಿ ಇದೆ. ಇದನ್ನು ನೋಡಬೇಕಂತ ಅನ್ನಿಸಿತ್ತು, ಅದಕ್ಕೆ ಬಂದಿದ್ದೀವಿ. ಸ್ವಲ್ಪ ಮೆಟ್ಲು ಹತ್ಕೊಂಡು ಬರಬೇಕು, ಈಗ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. Thank you.
Hoysala ರಾಜ ಬಿಟ್ಟಿದೇವ ಕಟ್ಟಿಸಿದ್ದು. ಬಿಟ್ಟಿದೇವ ಬಂದು ವಿಷ್ಣು ಭಕ್ತನಾದ್ರಿಂದ ವಿಷ್ಣುವರ್ಧನ ಅಂತ ದೀಕ್ಷಾನಾಮ. ವಯಸ್ಸಾದ ನಂತರ ರಾಜ ಅವ್ರ ತಾಯಿಗೆ ಕಣ್ಣು ದೃಷ್ಟಿ ಹೋಗ್ಬಿಡುತ್ತೆ. ಆವಾಗ ಗುರುಗಳು ಹೇಳ್ತಾರೆ, ಕಾಂಚೀಪುರಕ್ಕೆ ಹೋಗಿ ಕಂಚಿ ವರದರಾಜರ ಸೇವೆ ಮಾಡೋರು ಕಣ್ಣು ಬರುತ್ತೆ. ವಯಸ್ಸಾದ ಅವ್ರ ತಾಯಿನ ಅಷ್ಟು ದೂರ ಕರ್ಕೊಂಡು ಹೋಗೋಕ್ಕಾಗಲ್ಲ. ಕಾರಣವಾಗೆಲ್ಲ ಬರೀ ಕಾಡು, ಪಲ್ಲಕ್ಕಿಲಿ ನಡ್ಕೊಂಡು ತಿಂಗಳಾನ್ಗಟ್ಲೆ ಹೋಗ್ಬೇಕಾಯ್ತು. ಅಷ್ಟು ದೂರ ಹೋಗೋಕ್ಕಾಗಲ್ಲ ಅಂತ ಅಲ್ಲಿಂದನೇ ಇಲ್ಲಿ ಶಿಲ್ಪಿಗಳ ಕರೆಸಿ ಅಲ್ಲಿಗಿಂತ ಎತ್ತರವಾಗಿ ಸುಂದರವಾಗಿ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿ ನಲವತ್ತೆಂಟು ಬಂದೆ ಬಂದೆ ಮಂಗಳಾರತಿ ಕೊಡ್ತೀನಿ. ನಲವತ್ತೆಂಟು ದಿವಸ ಪೂಜೆ ಮಾಡಿ ನಲವತ್ತೆಂಟನೇ ದಿವಸ ಮಹಾಮಂಗಳಾರತಿ ಸಮಯದಲ್ಲಿ ರಾಜನ ತಾಯಿನ ಮುಂದೆ ನಿಲ್ಲಿಸ್ತಾ ಸ್ವಾಮಿ ದರ್ಶನ ಕೊಡ್ತಾರೆ. ಆದ್ರಿಂದ ಇವರಿಗೆ ಕಂಚಿ ಕಣ್ವರದ ನೇತ್ರನಾರಾಯಣ ವರವನ್ನು ಕೊಡೋದ್ರಿಂದ ವರದರಾಜ ಅಂತ ಹೆಸರು. ಸ್ವಾಮಿ ಹದಿನಾರು ಅಡಿ ಎತ್ತರ ಇದ್ದಾರೆ. ಶಂಖಚಕ್ರ ಗದಾ ಪದ್ಮಾನಾಲ ಕೈ, ವಕ್ಷಸ್ಥಳದಲ್ಲಿ ಅಮ್ಮನವ್ರ ಲಕ್ಷ್ಮೀ ಗೊತ್ತಾಗಲಿ ಕುಂಕುಮ ಇಟ್ಟಿದೆ. ಕೆಳಗಡೆ ಗರುಡದಲ್ಲಿದ್ದಾರೆ ಸ್ವಾಮಿ. ಕಮಲ ಪುಷ್ಪದ ಮೇಲೆ ನಿಂತಿದ್ದಾರೆ, ಕಮಲ ಪುಷ್ಪ ಕೈಲಿಟ್ಕೊಂಡಿದ್ದಾರೆ. ಇಲ್ಲಿ ಸೇವೆ ಮಾಡಿದ್ರೆ ಕಂಚಿ ವರದರಾಜನ ಸೇವೆ ಮಾಡಿದಷ್ಟೇ ಪುಣ್ಯ ಬರುತ್ತೆ ಅಂದ್ಬಿಟ್ಟು ಇತಿಹಾಸದಲ್ಲಿ. ಕಣ್ಣಿನ ತೊಂದರೆ ಏನೇ ಇದ್ರು ಸ್ವಾಮಿಲಿ ಪ್ರಾರ್ಥನೆ ಮಾಡ್ತಾರೆ. ಪ್ರತಿ ತಿಥಿ ಇವತ್ತು ಭಾಗ್ಯ ನಡೀತಾ ಇದೆ. ಮಂಗಳಾರತಿ ಪ್ರತಿ ತಿಂಗಳು ಮೊದಲನೇ ಭಾನುವಾರ ಅಭಿಷೇಕ ನಡೀತದೆ. ಇವತ್ತು ಮೊದಲನೇ ಭಾನುವಾರದಿಂದ ಇವತ್ತು ಅಭಿಷೇಕ.